ವಿರಾಜಪೇಟೆ ಬಾಳುಗೋಡು ಸರ್ವೆ 333 ಬಾರ್ ಗ್ರಾಮದ ಸರ್ವೆ ನಂಬರ್ 330/1ರಲ್ಲಿ ಆ ಸುಮಾರು ಈ ಕರೋನಾ ಟೈಮಲ್ಲಿ ನಾವು ಅಲ್ಲಿ ಒಂದು 2 ಎಕರೆ 85 ಸೆಂಟ್ ಜಾಗ ಇತ್ತು ಸರ್. ಆ ಜಾಗವನ್ನು ನಾವು ಗುರುತು ಮಾಡಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಂದು ಇದಾಕಿ ಸ್ಟೆಂಟ್ ಹಾಕಿ ಯಾರು ಹೌಸ್ಲೆಸ್ ಪೀಪಲ್ಸ್ ಇದ್ದಾರೋ ಅವರು ಒಂದು ನಿವೇಶನಗಳ ಕಳಿಸ್ಕೊಡೋ ಸಲುವಾಗಿ ಒಂದು ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದೀವಿ. ಅದು ಯಾರೂ ಇದು ಮಾಡಲಿಲ್ಲ. ಮತ್ತು ತದನಂತರ ಅಲ್ಲೇನಾಯಿತು, ಆವತ್ತಿನ ಜಿಲ್ಲಾಧಿಕಾರಿಯವರು ಇವರು ಜಾಯ್ ಕಲ್ಮಣಿ ಅವರು ಏನು ಮಾಡಿದ್ರು, ಇಲ್ಲ ನೀವೆಲ್ಲ ಈ ಪ್ರತಿಭಟನೆಗಳೆಲ್ಲ ಕೈ ಬಿಡಿ, ನಿಮಗೆ ಇದನ್ನು ಏನುಂಟು ನಾವು ನಿಮ್ಮ ಒಂದು ಕೋರಿಕೆ ಮೇರೆಗೆ ನಿಮ್ಮ ಮನೆಗಳಿಗೆ ನಿಮಗೆ ಮನೆಗಳನ್ನ ಕಟ್ಟಿಕೊಡುವಂಥ ಇದನ್ನು ಮಾಡ್ತೀನಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟರು. ಆ ಆಶ್ವಾಸನೆ ಮೇರೆಗೆ ನಾವು ಆ ಪ್ರತಿಭಟನೆಯನ್ನು ಹಿಂತೆಗೆದ್ವಿ. ಹಿಂತೆಗೆದ ನಂತರ ಅಲ್ಲಿ ಕೊರೋನಾ ಆಗಿದ್ದಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಯಾರು ಇರಬಾರ್ದು ಅಂತೇಳಿ ಅಲ್ಲಿ ತುಂಬ ನಿರ್ಗತಿಕರು ಒಂದು ಎರಡು ಕುಟುಂಬ ಇತ್ತು ಸರ್, ರಾಧಾ ಮತ್ತು ಮಣಿ ಅಂತ. ಅವ್ರನ್ನ ಮಾತ್ರ ನಾವು ಬಿಟ್ಟು ಬಂದ್ವಿ. ತದನಂತರ ಅದೇನಾಯಿತು, ಒಂದು 2-3 ತಿಂಗಳಿಂದ ಸುಮಾರು ಜನಗಳೆಲ್ಲ ಬಂದು ಸೇರಿಕೊಂಡ್ರು. ಅವರು ಏನು ಮಾಡಿದ್ರು, ಲಾಸ್ಟಿಗೆ ಈಗ ವಿಮೆನ್ಸ್ ರೈಟ್ಸ್ ಅವರಿಗೆ ಅವ್ರಿಗೆಲ್ಲ ಅರ್ಜಿಗಳೆಲ್ಲ ಕೊಟ್ಟು ಅವರು ಕೂಡ ಬಂದು ಅಲ್ಲಿ ಒಂದು 21 ಮನೆಗಳಿಗೆ ಇದು ಮಾಡಿದ್ದಾರೆ ಸರ್. ಅದಕ್ಕಾಗಿ ನಾವು ಏನು ನಮ್ಮ ಪೌರ ಕಾರ್ಮಿಕರುಗಳೆಲ್ಲ ಏನು ನಿರ್ಗತಿಕರಿದ್ದೀವೋ ಅವ್ರದ್ದು ವಿಚಾರವಾಗಿ ತಮ್ಮಲ್ಲಿ ಒಂದು ಟೌನಲ್ಲಿ ಒಂದು ವಿಷಯಗಳನ್ನ ಹೇಳಿದೆ. ತಾವು ಒಂದು ಅವ್ರದ್ದು ಒಂದು ಪಟ್ಟಿ ಕೊಡಿ ಅಂತ ಹೇಳಿದ್ವಿ. ಅದಕ್ಕಾಗಿ ಒಂದು ಪಟ್ಟಿ ಮಾಡ್ಕೊಂಡು ತಂದಿದ್ದೀವಿ. ತಮ್ಮ ಅಧಿಕಾರದಲ್ಲಿ ಅವರಿಗೆ ಒಂದು ಈ ವಸತಿಗಳ ಒಂದು ಇದು ಕಳಿಸ್ಕೊಡುವಂಥ ತಮ್ಮಲ್ಲಿ ನಮ್ಮ ಸಮುದಾಯದ ಪರವಾಗಿ ನಾವು ವಿನಂತಿಸ್ಕೊಳ್ತೀವಿ, ಬೇಡ್ಕೊಳ್ತೀವಿ. ಹೌದು, ಅಂತ ಹೇಳಿದ್ರೆ ಯಾರು ವಸತಿ ನಿರ್ಗತಿಕರಿದ್ದಾರೋ ಅವರು ಒಂದು ಇದು ಮಾಡಿ ಈ ಕೊರೋನಾ ಟೈಮಲ್ಲೆಲ್ಲ ಎಲ್ಲ ಕೂಡ ಇದು ಮಾಡ್ತಾರೆ. ಮತ್ತು ಅಲ್ಲಿ 2 ಕುಟುಂಬಗಳು ಮಾತ್ರ ಉಳ್ಕೊಂಡ್ರು. ಮತ್ತು ತದನಂತರ ಇವರು EO taluk ಕಾರ್ಯನಿರ್ವಹಣಾಧಿಕಾರಿಗಳ ಹೆಸರಿಗೆ ಈ RTC ಆಯಿತು. RTC 2 ಎಕರೆ 85 ಸೆಂಟ್ ಈ ಆದಮೇಲೆ ಅಲ್ಲಿ ಯಾರು ಎಲ್ಲ ನಾವು ಮನೆಗಳನ್ನ ಕಟ್ಟಿಕೊಟ್ಟ ಮೇಲೆ ನೀವು ಇದು ಮಾಡಿ ಹಾಗೆ ಹೀಗೆ ಅಂತೇಳಿ ಇಲ್ಲಿವರೆಗೆ ಆಶ್ವಾಸನೆ ಕೊಟ್ಟರು. ನಾವು ಹಿಂದಿನ MLA ಕೂಡ ಹೋಗಿದ್ವಿ, ಅವರು ಕೂಡ ನಮ್ಮ ಇದನ್ನು ವಿಶ್ವಾಸಕ್ಕೆ ತಗೊಳ್ಳಿಲ್ಲ. ಅವರು ಕೂಡ ನಮ್ಮನ್ನು ಭಾಳ ತಿರಸ್ಕರಿಸಿದ್ರು. ಅದರಿಂದ ತಮ್ಮ ಒಂದು ಅಲ್ಲ ಸರ್, ನನ್ನದೇ ಆದಂಥ ಒಂದು ಸಣ್ಣ ಜಾಗ ಕೂಡ ಇಲ್ಲ ಸರ್.
ನಾನು ತಿರಸ್ಕರಿಸೋದು.
ಹಾಗಾಗಿ ನಿಮಗೆಲ್ಲ ಒಂದು ಇದು ಮಾಡಿಕೊಡ್ಬೇಕು, ತಮ್ಮ ಒಂದು ಆಶೀರ್ವಾದ.
ಈಗ ಮೊನ್ನೆ ಹ್ಯೂಮನ್ ರೈಟ್ಸ್ ಕಮಿಷನ್ ಚೇರ್ಮನ್ ಬಂದಿದ್ರಲ್ಲ,
ಹೌದು ಸರ್.
ನಾರಾಯಣ ಸ್ವಾಮಿ ಅವರು ಇಲ್ಲಿಗೆ ಬಂದಿದ್ರಲ್ಲ.
ಹೌದು, ಹೌದು, ಅದೇ ಜಾಗ. ಅದ್ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸರ್ ಈಗ ಈ ಟ್ರೈಬ್ಸ್ಗಳು ಸುಮಾರು ಜನಗಳು ಅವರು ಇವರು ಸುಮಾರು ಸಂಘ ಸಂಸ್ಥೆಗಳಿದ್ದಾರೆ. ಅವರು ಏನು ಮಾಡ್ತಿದ್ದಾರೆ, ಅವ್ರನ್ನ ಕರೆಸಿ ಅವರಿಗೆ ಬ್ಯಾಂಗ್ಳೂರಲ್ಲಿ ಕ್ರಿಶ್ಚಿಯನ್ಸ್ ಅವ್ರು ವಾರ ವಾರ ಅಲ್ಲಿಗೆ ಹೋಗ್ತಾಯಿದ್ದಾರೆ.
ಅಲ್ವಾ?
ಹ್ಞೂ ಸರ್.
ಒಂದು ಸ್ವಲ್ಪ ಸರ್, ಈಗ ಇದು ಆವಾಗಲೂ ಮಾತಾಡಿದ್ದು ನಾನು, ಬಿ ಶೆಟ್ಟಿಗೇರಿ ಗುಡ್ಡ ಮಾಡು, ಅದಕ್ಕೆ ಅವ್ರಿಗೆ ಹಕ್ಕುಪತ್ರ ಕೊಡೋದು 94 ಸಿನಲ್ಲಿ ಅದು ಹಕ್ಕುಪತ್ರ. ಯಾಕಂದರೆ ಅದು ನಾನು ಸೆಪ್ಟೆಂಬರ್ನಲ್ಲಿ ಹೇಳಿದ್ದದು. ಹಾಂ, ಅಲ್ಲಿ ಒಂದು 40-35 ಕುಟುಂಬ ಇದೆ. ಅವ್ರಿಗೆ ಹಕ್ಕುಪತ್ರ ಕೊಟ್ಟರೆ ಅಟ್ಲೀಸ್ಟು ನಾವು ಇದು ಮಾಡ್ಬೋದು. ನಾನು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ ಬರೋವಾರ.
ಸರಿ.
ಇನ್ನು ಲೇಔಟ್ನ ನಾಳೆ ತೊಗೊಬರಕ್ಕೆ ಹೇಳಿದ್ದೀನಿ, 8:30 ಬೆಳಿಗ್ಗೆ ಬರ್ತಾರೆ.
ಸರಿ.
ಅಲ್ಲಿ ಎಷ್ಟಿದೆ ಉಳಿಕೆ ಜಾಗ, ಅದರಲ್ಲಿ ನಿಮ್ಗೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಿ,
ಓಕೆ ಸರ್.
ಆಯಿತಾ?
ಸರಿ.
ಜಾಗ ಇದ್ದರೆ ಮಾಡೋಣ.
ಸರ್, ಅದು ಮಾಡಿಕೊಟ್ಬಿಡಿ ಸರ್, ತುಂಬ ಕಷ್ಟ ಆಗುತ್ತೆ ಸರ್.
ಜಾಗ ಇದೆ ಸರ್ ಅಲ್ಲಿ.
ಏನಮ್ಮ,
ಅಲ್ದೇ ತುಂಬಾ ಕಷ್ಟ ಸರ್.
ನಾನೇನು ಹೇಳಿದೆ?
ಹ್ಞೂ.
ಈಗ 21 ಕುಟುಂಬಕ್ಕೆ ರೆಡಿ ಇದೆ ಎರಡೂರಿಗೆ, ಅವ್ರಿಗೆ ಫಸ್ಟ್ ಕೊಡ್ತೀನಿ.
ಹೌದು ಸರ್. ಹೌದು. ಹ್ಞೂ.
ಬರೋ ವಾರ ಅವ್ರಿಗೆ ಕೊಟ್ಬಿಡೋಣ ಹಕ್ಕುಪತ್ರ.
ಸರಿ.
ನಿಮ್ಮದು ಈ ಲಿಸ್ಟನ್ನ ಕೊಡ್ತೀನಿ ಶಾಸಕರ, ನಾಳೆ ಬೆಳಿಗ್ಗೆ ಬರ್ತಾರೆ.
ಸರಿ ಸರ್.
ಲೇಔಟ್ ನೋಡಿ ಎಷ್ಟು ಸೈಟ್ ಆಗಿದೆ ಅಲ್ಲಿ ನೋಡ್ತೀನಿ.
ಹ್ಞೂ.
ನಾನು ಬೇಕಾದ್ರೆ ಅದನ್ನು ಸರಿಪಡಿಸಿ ಎಲ್ಲರಿಗೂ ಸಿಕ್ಕಂತೆ ಮಾಡೋಣ, ಆಯಿತಾ?
ಸರಿ. ಹ್ಞೂ. ಬೇಡ ಸರ್, ಇದರಲ್ಲಿ ಈಗ.
21 ಮುಗಿಸಿದ ಮೇಲೆ ನಿಮ್ಮನ್ನ ಎಲ್ಲಿ ಅಡ್ಜಸ್ಟ್ ಮಾಡಿ ನಾಳೆ ಲೇಔಟ್ ತೊಗೊಂಬರ್ತಾರೆ.
ಆಯ್ತು ಸರ್.
ಒಟ್ಟಿನಲ್ಲಿ ಒಂದು ವ್ಯವಸ್ಥೆ ಮಾಡೋ ಜವಾಬ್ದಾರಿ ನಾನು ಮಾಡ್ತೀನಿ. ಬಟ್ ನಾನು ಹೇಳಿದ ಮರಿಬೇಡಿ.
ಇಲ್ಲ ಸರ್, ಇಲ್ಲ ಸರ್. ರಾಜ ಬನ್ನಿ, ಬನ್ನಿ ವೆಂಕಟೇಶ್.
ಯಾರು ಬರಲ್ಲ.
ಆ ಕಡೆ.
ಹಕ್ಕುಪತ್ರ ಯಾಕಂದರೆ ಅದು ನಾನು ಸೆಪ್ಟೆಂಬರ್ನಲ್ಲಿ ಹೇಳಿದ್ದದು. ಹಾಂ, ಅಲ್ಲಿ ಒಂದು 40-35 ಕುಟುಂಬ ಇದೆ. ಅವ್ರಿಗೆ ಹಕ್ಕುಪತ್ರ ಕೊಟ್ಟರೆ ಅಟ್ಲೀಸ್ಟು ನಾವು ಇದು ಮಾಡ್ಬೋದು.